Hi guys, welcome back to Prasanna YouTube channel. Guys, Bigg Boss ಕುರಿತು ಒಂದು ಅಪ್ಡೇಟ್ ಇದೆ. ಸೊ ಏನಂತ ನೋಡ್ಕೊಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊತಾ ಬನ್ನಿ ಇವಾಗ ಏನು ಅಪ್ಡೇಟ್ ಅಂತ ನೋಡ್ಕೊಬರೋಣ.
ಸೊ ಗೈಸ್, ಅಪ್ಡೇಟ್ ಏನಪ್ಪಾ ಅಂತಂದರೆ ಸುಧಾರಾಣಿ ಮ್ಯಾಮ್ ಅವರು ಆ್ಯಕ್ಚುಲಿ ಬಿಗ್ ಬಾಸ್ಗೆ ಬರ್ತಾರೆ ಅಂತ ತುಂಬ ವೈರಲ್ ಆಗ್ತಾ ಇತ್ತು. ಆ್ಯಂಡ್ ಅದು ಯಾರ್ಯಾರು ವೀಡಿಯೋಗಳು ಮಾಡಿದ್ರು ನಂಗೆ ನಿಜ ಗೊತ್ತಿಲ್ಲ ಸುಧಾರಾಣಿ ಮ್ಯಾಮ್ ಬರ್ತಾರೆ ಅಂತ.
ಎಸ್,
ಸೊ ಒಂದಷ್ಟು ಫೇಕ್ ಅಪ್ಡೇಟ್ಗಳು ಓಡಾಡ್ತಿದ್ದಕ್ಕೆ ಸುಧಾರಾಣಿ ಮ್ಯಾಮ್ ಅವರೇ ಆ ಒಂದು ರೂಮರ್ಸ್ಗೆ ಒಂದು ತೆರೆನ ಎಳೆದಿದ್ದಾರೆ. ಅದು ಹೆಂಗಪ್ಪ ಅಂತಂದರೆ ಅವರ ಒಂದು ಪೇಜಲ್ಲಿ ಟ್ರೋಲ್ ಮಾಡೋ, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಟ್ರೋಲ್ ಮಾಡೋ ರೀತಿ ಅವರೇ ವಿಡಿಯೋ ಎಡಿಟ್ ಮಾಡಿ ಬಿಟ್ಟಿದ್ದಾರೆ.
ಇನ್ಸ್ಟಾಗ್ರಾಮ್ ಪೇಜಲ್ಲಿ.
ನಾನು ಶಾಕ್ ಆದೆ ಆ್ಯಕ್ಚುಲಿ ಆ ವಿಡಿಯೋನ ನೋಡ್ಬಿಟ್ಟು ಫಸ್ಟು, ಏನು ಗುರು ಇದು ಲೈಕ್ ಯಾವುದೋ ಟ್ರೋಲ್ ಪೇಜ್ ಇರಬೇಕೇನೋ ಅಂತ ಅನ್ಕೊಂಡೆ.
ಹೌದು,
ಇಲ್ಲ, ಅದು ಟ್ರೋಲ್ ಪೇಜ್ ಅಲ್ಲ, ಸುಧಾರಾಣಿ ಮ್ಯಾಮ್ ಅವರೇ ಅವರೇ ಎಡಿಟ್ ಮಾಡಿ
ಅಂದರೆ ಅವರೇ ಆ್ಯಕ್ಟ್ ಮಾಡಿರೋಂಥ ಒಂದು ಮೂವಿಲಿ ಒಂದು ಶಾರ್ಟ್ನ ಕ್ಲಿಪ್ಪಿಂಗ್ನ ಎತ್ಕೊಂಡು ಸೊ ಇವರು ಪೋಸ್ಟ್ಗಳು ಹಾಕಿದ್ರಲ್ಲ, ಟ್ರೋಲ್ ಪೇಜ್ಗಳು, ಮೀಮ್ಸ್ ಪೇಜ್ಗಳು ಪೋಸ್ಟ್ ಹಾಕಿದ್ರಲ್ಲ, ಆ ಒಂದು ಎರಡನ್ನೂ ಆ್ಯಡ್ ಮಾಡಿ ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಸೊ ಆ ವಿಡಿಯೋನ ನೋಡ್ಕೊಬರೋಣ ಬನ್ನಿ ಇವಾಗ. Confirm for B B K twelve.
ಯಾರ್ಯಾರು ಹಾಕಿದ್ದಾರೆ ಅದೆಲ್ಲ ಪಾಪ ಹೈಡ್ ಮಾಡಿದ್ದಾರೆ.
ಯಾರು ಹೇಳಿದ್ದು?
ಯಾರು ಹೇಳಿದ್ದು?
रुको जरा, सबर करो।
ಕರೆಕ್ಟಾಗಿ ಹಾಕಿದ್ದಾರೆ.
ಕನ್ಫರ್ಮೇ ಮಾಡ್ಬಿಟ್ಟವ್ರು ಇವರು. ಬಿಗ್ ಬಾಸ್ ಮನೆಯಲ್ಲಿ ಈ ಸ್ಟಾರ್ ನಟಿ ಬರೋದು
ಬಿಗ್ ಬಾಸ್ ಮನೆಗೆ ಈ ಸ್ಟಾರ್ ನಟಿ ಬರೋದು
ಯಾವ?
ಫಿಕ್ಸ್, ಈ ಬಾರಿ ವಿನ್ನರ್ ಇವರೇ ಅಂತಿದ್ದಾರೆ ಫ್ಯಾನ್ಸು. ಯಾವ
ಕ್ರೇಜಿ ಗುರು. ಸುಧಾರಾಣಿ ಮ್ಯಾಮ್ ಅಂತೂ ಸಾಕಾದಾಗ ಎಡಿಟ್ ಮಾಡಿ ಹಾಕಿದ್ದಾರೆ ಇದು.
ಆ್ಯಕ್ಚುಲಿ ನಾನು ನಿಜ ಸ್ಟಾರ್ಟಿಂಗ್ ನಾನು ನೋಡಬೇಕಾದ್ರೆ ಯಾವುದೋ ಟ್ರೋಲ್ ಪೇಜ್ ಇರಬೇಕೇನೋ ಅಂತ ಅನ್ಕೊಂಡೆ.
ಹೌದು
ಇಲ್ಲ, ಆ್ಯಕ್ಚುಲಿ ಸುಧಾರಾಣಿ ಮ್ಯಾಮ್ ಅವರೇ ಸ್ವತಃ ರಿಪ್ಲೈ ಕೂಡ ಕೊಟ್ಟಿದ್ದಾರೆ, ಇಲ್ಲ ಇದು ನಾನೇ ನಾನೇ ಎಡಿಟ್ ಮಾಡಿದ್ದು ಅಂತ. ತುಂಬ ರೂಮರ್ಸ್ಗಳು ಬರ್ತಾ ಇರುತ್ತೆ, ಫೇಕ್ ಅಪ್ಡೇಟ್ಸ್ಗಳಂತ ಹೇಳ್ತಾರೆ ಗೊತ್ತಾ.
ಹೌದು.
ಬಟ್ ಫೇಕ್ ಅಪ್ಡೇಟ್ಸ್ ಕೊಡಲಿ ಪರವಾಗಿಲ್ಲ, ಬಟ್ ಅಟ್ಲೀಸ್ಟ್ ಆಲ್ಮೋಸ್ಟ್ confirm ಅಂತ.
ಅಲ್ಲ, ಇಲ್ಲಿ ನನಗೆ ಕ್ರೇಜಿ ಅನ್ಸುತ್ತೆ ಏನಂತ ಅನ್ಸಿದ್ರೆ, ಬಿಗ್ ಬಾಸ್ ಬರ್ತಾರೆ rumours okay, first post okay, ಎರಡನೇ ಪೋಸ್ಟಲ್ಲಿ ಇವರೇ ವಿನ್ನರ್ ಆಗ್ತಾರೆ ಅಂತಲೇ ಹೇಳಿದಾರಲ್ಲ, ಅದು ಕ್ರೇಜಿ ಅನ್ಸಿದ್ದು ನನಗೆ.
ಸೊ ಅದೇ ಕನ್ಫರ್ಮ್ ಅಂತಂದ್ರೆ ಹೆಂಗೆ ಹೇಳ್ತೀರಾ ಗುರು ನೀವು? ಆ್ಯಕ್ಚುಲಿ ಕನ್ಫರ್ಮ್ ಅಂತ ಯಾರನ್ನೂ ಕೂಡ ಹೇಳೋಕ್ಕಾಗಲ್ಲ. ಇವನ್ ನಾವು ವೀಡಿಯೋಸ್ ಮಾಡ್ಬೇಕಾದ್ರೆ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ರೂಮರ್ಸ್ ಬರ್ತಾ ಇರುತ್ತೆ.
ಹ್ಞೂ, ರೂಮರ್ಸ್ ಅಷ್ಟೇ.
ಅಂದರೆ ಒಂದು ಹಿಂಟನ್ನು ಬಿಟ್ಟಿರ್ತಾರೆ. ಆ್ಯಕ್ಚುಲಿ ಬಿಗ್ ಬಾಸ್ ಅವರಾಗಿರ್ಬೋದು ನಮಗೆ ಹಿಂಟ್ಗಳು ಕೊಟ್ಟಿರ್ತಾ ಇರ್ತಾರೆ, ಓಕೆ ಇವ್ರು ಬರ್ಬೋದು ಇವ್ರು ಬರಲ್ಲ. ಯಾಕಂದರೆ ಅವ್ರೇನು ಮಾಡ್ತಾರೆ ಅಂತಂದರೆ ಅವ್ರಿಗೆ ಹೈಪ್ ಬೇಕು ಗುರು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ. ಯಾಕಂದರೆ ಆ ಕಂಟೆಸ್ಟೆಂಟ್ಗಳಿಗೆ ಅವ್ರದ್ದೇ ಆದಂಥ ಒಂದು ಫ್ಯಾನ್ ಬೇಸ್ಗಳಿರುತ್ತೆ.
ಹ್ಞೂ,
ಓಕೆ ಅವ್ರು ಬರ್ತಾರೆ ಅಂತ ತುಂಬ ಜನ ಬಿಗ್ ಬಾಸ್ ನೋಡೋರು ಕೂಡ ಇರ್ತಾರೆ.
ಹೌದು.
ಸೊ ಆ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತೀವಿ ವೀಡಿಯೋಸ್ಗಳನ್ನ. ಬಟ್ ಇವರು ಆಲ್ಮೋಸ್ಟ್ ಕನ್ಫರ್ಮ್ ಅಂತ ಹೇಳೋದು ಅದು ಹೆಂಗೆ ಅಂತ ನಂಗೆ ಗೊತ್ತಾಗ್ತದೆ ಆ್ಯಕ್ಚುಲಿ.
ಸದ್ಯಕ್ಕೆ ಹೆಂಗೆ ಅಂತಂದ್ರೆ ಒಂದು ಎರಡು ವರ್ಷದಿಂದ ಸ್ವಲ್ಪ ಬಝಲ್ಲಿ ಇರಬೇಕು. ಸೊ ಆವಾಗ ಮೇ ಬಿ ಎತ್ಕೊಳ್ಳೋ ಲೈಕ್ ಕಾಲ್ ಹೋಗುತ್ತೆ.
ಹೌದು,
ಇವ್ರು ಮೇ ಬಿ ಸುಧಾರಾಣಿ ಮ್ಯಾಮ್ಗೆ ಈ ವರ್ಷ ಹೋಗಿದ್ದೇ ಇರ್ಬೋದು. ಸೊ ಲಾಸ್ಟ್ ಒಂದು ಎರಡು ಮೂರು ವರ್ಷದಿಂದ ಹೋಗಿರುತ್ತೆ.
ಇಲ್ಲ ಅವರು ಅವ್ರು ಆ್ಯಕ್ಚುಲಿ ಹೋಗಿರುತ್ತೆ, ಸುಧಾರಾಣಿ ಮ್ಯಾಮ್ ಹೋಗಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ.
ಹೌದು,
ಬಟ್ ಇವ್ರು ಹೇಳಿದ್ದೆ ಅಂತಂದರೆ ಈ ಸತಿ ಬಿಗ್ ಬಾಸಲ್ಲಿ ಕನ್ಫರ್ಮು ಇವರೇ ವಿನ್ನರು ಅಂತೆಲ್ಲ ಹೇಳ್ತಾರಲ್ಲ.
ವಿನ್ನರೇ, ಅದಕ್ಕೆ ಈ ಥರ ವಿಡಿಯೋ ಮಾಡಿ ಹಾಕಿದ್ದಾರೆ ಇವರು.
ಎಕ್ಸಾಕ್ಟ್ಲಿ. ಸೊ ವಿನ್ನರ್ ಯಾರು ಅಂತ ಸದ್ಯಕ್ಕಂತೂ ಯಾರೂ ಗೊತ್ತಾಗಲ್ಲ. ಎಸ್ಪೆಷಲಿ ಕನ್ಫರ್ಮ್ ಲಿಸ್ಟ್ ಅಂತಂದರೆ ನಿಮಗೆ ಈಗ ಮೇ ಬಿ ಒಂದು ಪ್ರೆಸ್ ಮೀಟ್ ಎಲ್ಲ ಆದಮೇಲೆ ನಮ್ಗೆ ಆಲ್ಮೋಸ್ಟ್ ನಮಗೂ ಕೂಡ ಗೊತ್ತಾಗ್ಬಿಡುತ್ತೆ ಯಾವುದು ಅಂತ.
ಹ್ಞೂ, ಹೌದು,
ಬಟ್ ನಾವು ಅದನ್ನು ಫುಲ್ ಹೇಳಂಗಿಲ್ಲ, ಯಾಕಂದರೆ ಕಾಪಿರೈಟ್ಸ್ ಕೂಡ ಬರುತ್ತೆ. ಸೊ ನಾವು ಒಂದು ಸ್ವಲ್ಪ ತಲೆ ಇಟ್ಕೊಂಡಿರ್ತೀವಿ, ಯಾಕಂದರೆ ನಮ್ಮ ಚಾನಲ್ನ ನಾವು ಡಿಲೀಟ್ ಮಾಡ್ಕೊಳಕ್ಕಾಗಲ್ಲ ಗುರು. ಅಂದ್ರೆ ಸೊ ಓಕೆ, ನಾವೇನು ಇನ್ನೊಂದು ಎರಡು ಮೂರು ದಿನ ವೆಯ್ಟ್ ಮಾಡಿದ್ರೆ ನಿಮಗೆ ಆಟೋಮೆಟಿಕಲಿ ಯಾರ್ಯಾರು ಸ್ಪರ್ಧಿಗಳು ಬರ್ತಾರೆ ಅಂತ ಗೊತ್ತಾಗ್ಬಿಡುತ್ತೆ usually.
ಎಕ್ಸಾಕ್ಟ್ಲಿ.
But anyways, Sudharani ma'am ಅವರು ಒಂದು ಟ್ರೋಲ್ ಮುಖಾಂತರ ಅವರ ಒಂದು ಏನೊಂದು ರೂಮರ್ಸ್ ಬರ್ತಾ ಇತ್ತು ಬಿಗ್ ಬಾಸ್ ಅವ್ರಿಗೆ ಬರ್ತೀನಿ ಬರ್ತೀನಿ ಅಂತ, ಅದನ್ನು ಕಟ್ ಮಾಡಿ ತೆರೆ ಎಳೆದು ಬಿಟ್ಟಿದ್ದಾರೆ.
ಎಸ್. ಇಲ್ಲ ಇಲ್ಲ, ಆ್ಯಕ್ಚುಲಿ ಈ ವಿಡಿಯೋ ನೋಡಿದ್ಮೇಲೆ ನನಗೆ ಸುಧಾರಾಣಿ ಮ್ಯಾಮ್ ಅವರು ಬಿಗ್ ಬಾಸ್ ಬರಬೇಕು ಅಂತ ಅನ್ಕೊತಾ ಇದ್ದೀನಿ ನಾನು ಪರ್ಸ್ನಲ್ ಆಗಿ.
ಇಲ್ಲ, ಆ್ಯಕ್ಚುಲಿ ನಮಗೆ ಬಂದಿದ್ದು ಅಪ್ಡೇಟು, ಬಟ್ ನಾವು ಅದನ್ನು ಏನು ಮಾಡೋಕ್ಕೆ ಹೋಗಿಲ್ಲ. ಯಾಕಂದರೆ ಸುಮ್ಮನೆ ಏನಕ್ಕೆ ಆಲ್ಮೋಸ್ಟ್ ಕನ್ಫರ್ಮ್ ಇಲ್ಲ ಅಂತಂದಾಗ ನಾವು ವೀಡಿಯೋ ಸುಮ್ಮನೆ ಮಾಡಿ ಸುಮ್ಮ ಸುಮ್ಮನೆ ಮಾಡೋಕ್ಕೆ ಹೋಗಬಾರ್ದು.
ಹ್ಞೂ, ಹೌದು.
ಆ್ಯಂಡ್ ಪದೇ ಪದೇ ಹೇಳ್ತಾ ಇರ್ತೀವಲ್ಲ, ಕೆಲವೊಂದು ಸತಿ ಏನಾಗುತ್ತೆ ಅಂತಂದರೆ ಒರಿಜಿನಲ್ಗಿಂತ ಈ ಥರ ಫೇಕ್ ನ್ಯೂಸ್ಗಳೇ ತುಂಬ ಬೇಗ ಸ್ಪ್ರೆಡ್ ಆಗಿಬಿಡುತ್ತೆ.
ಹೌದು,
ಆ್ಯಂಡ್ ಅದಕ್ಕೆ ಜನಗಳು ಅಟ್ರ್ಯಾಕ್ಟ್ ಆಗ್ತಾರೆ. ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ,
ಅದು ನಿಮ್ಗೆ ಗೊತ್ತಿರೋದೇ ಅಲ್ವಾ, ಸತ್ಯಕ್ಕಿಂತ ಯಾವತ್ತೂ ಕಹಿ ಅಂದರೆ ಸುಳ್ಳೇ ಬೇಗನೆ ಜಾಸ್ತಿ ಇದಾಗೋದು.
ಅಟ್ರ್ಯಾಕ್ಟ್ ಆಗಿ ಮಾಡುತ್ತೆ ಅಂತ. ಬಟ್ ಎನಿವೇಸ್ ಗೈಸ್, ನಾವು ಸ್ವಲ್ಪ ವೆಯ್ಟ್ ಮಾಡೋಣ ಪೇಷನ್ಸಿಂದ.
ಹೌದು.
ಯಾವುದೇ ಒಂದು ವಿಚಾರ ಮಾತಾಡಬೇಕಾದ್ರೂ ಅಷ್ಟೇ, ಇಲ್ಲ ಯಾವುದೋ ಒಂದು ಫ್ಯಾಕ್ಟ್ ಮಾತಾಡಬೇಕಾದ್ರೂ ಅಷ್ಟೇ, ಒಂದು ಸ್ವಲ್ಪ ಥಿಂಕ್ ಮಾಡಿ ಮಾತಾಡೋಣ. ಆ್ಯಂಡ್ ನೆನ್ನೆನೂ ಕೂಡ ಅದೇ ಕಮೆಂಟ್ ಹಾಕಿದ್ದೆ ಶ್ರೇಯಾಂಕಾ ಪಾಟೀಲ್ ಬಗ್ಗೆ ಬರ್ತಾರ ಬರಲ್ವಾ ಅಂತ.
ಹ್ಞೂ
ಆ್ಯಂಡ್ ನೆನ್ನೆ ಯಾರೋ ತುಂಬ ಫುಲ್ ಪಂಡಿತ್ ಥರ ಕಮೆಂಟ್ಗಳು ಹಾಕಿದ್ರು, ಶ್ರೇಯಾಂಕಾ ಪಾಟೀಲ್ ಅವರು ಸಿ ಪಿ ಏನು ಕೆರಿಬಿಯನ್ ಪ್ರೀಮಿಯರ್ ಲೀಗಲ್ಲಿ ಆಡ್ತಾ ಇದ್ದಾರೆ, ವುಮೆನ್ಸ್ ಕೆರಿಬಿಯನ್ ಪ್ರೀಮಿಯರ್ ಲೀಗಲ್ಲಿ ಆಡ್ತಾ ಇದ್ದಾರೆ ಅಂತಂದರು.
ಸಿ ಪಿ ಡಬ್ಲ್ಯೂ.
ಬ್ರೋ ಆ್ಯಕ್ಚುಲಿ ಅವ್ರು ಆಡ್ತಾ ಇದ್ದಾರೆ ಇಲ್ಲ ಅಂತ ಹೇಳ್ತಾ ಇಲ್ಲ, ಅದು ಮುಗಿಯೋದು ಈಗ ಸೆವೆಂಟೀನ್ ಮುಗಿದು ಹೋಗುತ್ತೆ. ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾರೆ ಟ್ವೆಂಟಿ ಏಯ್ಟು, ಇನ್ನೂ ಗ್ಯಾಪ್ ಇದೆ. ಏನು ಸೆವೆಂಟೀನ್ಗೆ ಹೋಗ್ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಕುತ್ಕೊಂಡ್ಬಿಡ್ತಾರೆ ಅವರು.
ಎಸ್, ಇವನ್ ನೀವು ನೋಡಂಗಿದ್ರೆ ಅವರು ಎಲ್ಲ ರಿಯಾಲಿಟಿ ಶೋಗಳಿಗೂ ಬಂದಿದ್ರು, ಬಜಾಟಾ ಕೇಸ್ಗೆ ಬಂದಿದ್ರು, ಅದಾದಮೇಲೆ ಜೀ ಕನ್ನಡದಲ್ಲಿ ಯಾವುದೋ ಒಂದು ಶೋಗೆ ಬಂದಿರು.
ಸೊ ಪ್ರೊಸೆಸ್ ಇರುತ್ತೆ ಅದು ಆ್ಯಕ್ಚುಲಿ ಅವ್ರದ್ದೇನಂತ.
ಸೊ ಇದು ಅಂದರೆ like R C B match win ಆದಮೇಲೆ ಎಲ್ಲ ಕರ್ಸ್ಕೊಂಡಿದ್ರಲ್ಲ, ಸೊ ಮೇ ಬಿ ಅದೇ ರೀತಿಯೇ ನಾವು ಲೈಕ್ ನಮಗೆ ಬಂದಿರೋ ಅಪ್ಡೇಟ್ಗಳ ಪ್ರಕಾರ ಮೇ ಬಿ ಅವ್ರಿಗೂ ಆಫರ್ ಹೋಗಿದೆ.
ಹೌದು,
ಸೊ ಅಕ್ಸೆಪ್ಟ್ ಮಾಡಿದ್ರಾ ಇಲ್ವೋ ಅಂತ ಡೌಟಲ್ಲಿದೆ ಇಲ್ಲಿ.
ಇಲ್ಲ ನಾನು ಆ ವಿಡಿಯೋದಲ್ಲಿ ನಾನು ಕನ್ಫರ್ಮ್ ಮಾಡಿದ್ದೀನಿ, ಅವ್ರು ಆಲ್ಮೋಸ್ಟ್ ಬರೋ ಡೌಟ್ ಇದೆ.
ಹ್ಞೂ
ಯಾಕಂದರೆ ಒಬ್ಬ ಪ್ರೊಫೆಷ್ನಲ್ ಕ್ರಿಕೆಟರ್ಗಳು ನನ್ನ ಪ್ರಕಾರ ಬಿಗ್ ಬಾಸ್ ಶೋಗೆ ಬರೋದು ಇವಾಗ ಸದ್ಯಕ್ಕಂತೂ ಡೌಟ್. ಯಾಕಂದರೆ ಅವರಿಗೆ ಪ್ರೊಫೆಷ್ನಲ್ ಕ್ರಿಕೆಟ್ ಅಂತಂದರೆ ಅವರು ಬೇರೆ ಥರನೇ ಸ್ಪೋರ್ಟ್ಸ್ ಯೋಚನೆ ಮಾಡಿ, ಅಂದರೆ ಅವರು ಡೈಲಿ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ.
ಹೌದು ಹೌದು,
ಎರಡನೇದು ಏನಪ್ಪ ಅಂತಂದರೆ ಅವರ ಒಂದು ಮೈಂಡ್ಸೆಟ್ ಏನಿರುತ್ತೆ, ಬಾಡಿಗೆ ಅಥ್ಲೆಟ್ ಬಾಡಿ ಆಗಿರೋದ್ರಿಂದ ಅವ್ರಿಗೆ ಔಟ್ಸೈಡ್ ಎನ್ವೈರ್ನ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಅವ್ರ ಬಾಡಿ ಅಥ್ಲೆಟ್ ಬಾಡಿ ಇರುತ್ತೆ. ಹ್ಞೂ
ಜನಗಳ ರೀತಿ ಪ್ರೀತಿಯಿಂದ ಅವರ ಕ್ಲೋಸ್ ಒನ್ ಜೊತೆ ಮಾತಾಡೋದಾಗಿರ್ಬೋದು, ಇಲ್ಲ ಅಂತಂದರೆ ಅವರ ಟ್ರೈನ್ ಅಪ್, ಅವರ ಪರ್ಸ್ನಲ್ ಕೋಚ್ ಜೊತೆಗೆ ಇರಬೇಕು. ಆ್ಯಕ್ಚುಲಿ ಪರ್ಸ್ನಲ್ ಕೋಚ್ ಅಂತಲೂ ಇಟ್ಕೊಂಡಿರ್ತಾರೆ, ಇಲ್ಲಾಂದರೆ ಚೈಲ್ಡ್ಹುಡ್ ಕೋಚ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಫಿಸಿಯೋಥೆರಪಿಸ್ಟು,
ಹ್ಞೂ ಇವನ್ ನಿಮ್ಗೆ ಗೊತ್ತಿರೋ ಹಾಗೆ ಬಿಗ್ ಬಾಸ್ಗೆ ಹೋಯ್ತು ಅಂತಂದರೆ ಊಟ ಸಿಗಲ್ಲ ಸರಿಯಾಗಿ, ಅಲ್ಲಿ ವರ್ಕೌಟ್ ಮಾಡೋಕ್ಕಾಗಲ್ಲ.
ಏನು ಥಿಂಗ್ ಎಕ್ಸಾಕ್ಟ್ಲಿ ಇಲ್ಲ
ಸೊ ಇದೆಲ್ಲ ಪ್ರಾಬ್ಲಮ್ಸ್ಗಳು ಇರ್ತವೆ. ಅಲ್ಲಿ ಹೋಗಿ ಹೋಗ್ಬೇಕಾದ್ರೆ ದಪ್ಪ ಇರ್ತಾರೆ, ಹೋದ್ಮೇಲೆ ಸಣ್ಣ ಆಗಿರ್ತಾರೆ.
ಸಣ್ಣ ಆಗಿಬಿಡ್ತಾರೆ. ಅಂದ್ರೆ ಇನ್ನೊಂದು ಏನಂತ ಬಂದರೆ, ಫಾರ್ ಎಕ್ಸಾಂಪಲ್ ಭವ್ಯಗೌಡ ಅವರೇ ತಗೊಳ್ಳಿ, ಎಷ್ಟು ದಾವು ಗುಂಡು ಗುಂಡಿಗೆ ಚಬ್ಬಿ ಆಗಿದ್ರು.
ಹ್ಞೂ ಹೌದು, ಐಶ್ವರ್ಯ ಅವರು ಇದ್ರಲ್ಲ.
ಸೊ ಒಳಗಡೆ ಬಂದ ತಕ್ಷಣ ಐಶ್ವರ್ಯ ಅವರು ಅಷ್ಟೇ, ಐಶ್ವರ್ಯ ಅವರು ಚಬ್ಬಿ ಆಗಿದ್ರು, ಸಣ್ಣ ಆಚೆ ಬಂದಾಗ ಫುಲ್ ಸಣ್ಣ ಆಗಿಬಿಟ್ರು.
ಹ್ಞೂ
ಆಮೇಲೆ ಅದರ ಫುಡ್ ಅಥವಾ ಎನ್ವೈರ್ನ್ಮೆಂಟ್ ಹತ್ರ ಕ್ರಿಯೇಟ್ ಮಾಡುತ್ತೆ. ಆಮೇಲೆ ಮೆಂಟಲ್ ಪ್ರೆಷರ್ ಜಾಸ್ತಿ ಇರುತ್ತೆ ಬಿಗ್ ಬಾಸ್ ಮನೆ ಒಳಗಡೆ.
ಹೌದು.
ಯಾರೋ ಪ್ರೀತಿ ಅಂದರೆ ಫ್ಯಾಮಿಲಿಯವ್ರ ಜೊತೆ ಮಾತಾಡೋಕ್ಕೆ ಟೈಮ್ ಇರಲ್ಲ, ಅವ್ರ ಜೊತೆನೇ ಹೊಸ ಬಾಂಡ್ನ ಕ್ರಿಯೇಟ್ ಮಾಡಬೇಕಾಗಿರುತ್ತೆ.
ಹ್ಞೂ
ಈಗ ಎಕ್ಸಾಂಪಲ್ ಕ್ರಿಕೆಟರ್ಸ್ಗಳು ಯಾರ್ಯಾರು ಬಂದಿದ್ದಾರೆ ಅಂದರೆ ಅಯ್ಯಪ್ಪ ಅವ್ರು ಬಂದಿದ್ದಾರೆ ಅಂತ ಅನ್ಕೊಂತೀನಿ, ಅದೇ ಪ್ರೇಮ ಅವರ ತಮ್ಮ ಅವರು ಅವರು ಅವ್ರು ಬಂದಿದ್ರು ಆ್ಯಕ್ಚುಲಿ.
ಹೌದು ಬಂದಿದ್ರು.
ಬಟ್ ಅವರು ಎಲ್ಲ ರಿಟೈರ್ಡ್ ಅಂದರೆ ಆಲ್ಮೋಸ್ಟ್ ರಿಟೈರ್ಡ್ ಆಗೋ ಏಜು, ಅವ್ರು ಯಾರು ಸೆಲೆಕ್ಟ್ ಆಗಿರಲಿಲ್ಲ, ಅದಕ್ಕೆ ಬಂದಿದ್ರೆ ಹೊರತು.
ಹ್ಞೂ
ಬಟ್ ಅದು ಇವಾಗ ಸ್ಟಾರ್ಟ್ ಗುರು, ಗುರು ಆ ಹುಡುಗಿಗೆ ಇನ್ನೂ ಬರೀ ಇಪ್ಪತ್ತೆರಡು ವರ್ಷ ಇಪ್ಪತ್ತ್ಮೂರು ವರ್ಷನೇ ಅಷ್ಟೇ ಅಂತ ಅನ್ಕೊಂತೀನಿ ಆ್ಯಕ್ಚುಲಿ, ಇನ್ನೂ ಚಿಕ್ಕ ಹುಡುಗಿ ಅದು.
ಶ್ರೇಯಾಂಕಾ ಪಾಟೀಲ್ ಅವರು ಇವಾಗ ಇನ್ನೂ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹೌದು.
ಸೊ ಇನ್ನೂ ತುಂಬ ಲಾಂಗ್ ಕೆರಿಯರ್ ಇದೆ, ವರ್ಲ್ಡ್ ಕಪ್ಗೆ ಸೆಲೆಕ್ಟ್ ಆಗಿಲ್ಲ. ಅದೇ ಒಂದು ಸ್ವಲ್ಪ ನಿನ್ನೆ ಆ್ಯಕ್ಚುಲಿ ಹತ್ಕೊಂಡು ಒಂದು ವೀಡಿಯೋ ಕೂಡ ಮಾಡಿದ್ದು ನಾನು ನೋಡಿದೆ ಆ್ಯಕ್ಚುಲಿ ಸಿ ಪಿ ಎಲ್ ಆಡಬೇಕಾದ್ರೆ. ಅಂದರೆ ಅವ್ರು ಹೇಳಿದ್ದೇನಂತಂದರೆ, ನಾನು ಸದ್ಯಕ್ಕೆ ಔಟ್ ಆದಾಗ ತುಂಬ ಬೇಜಾರಾಯಿತು, ಡಬ್ಲ್ಯೂ ಪಿ ಎಲ್ ಆಡೋಕ್ಕಾಗಿಲ್ಲ, ಈ ವರ್ಲ್ಡ್ ಕಪ್ಪು ಕೂಡ ಸೆಲೆಕ್ಟ್ ಆಗಿಲ್ಲ, ಅದೇ ಇಂಜುರಿಯಿಂದ ಇವಾಗ ಬರ್ತಾ ಇದ್ದೀನಿ ಕಂಪ್ಲೀಟಾಗಿ ಅಂತ ಅವರು ಹೇಳ್ಕೊಂಡಿರೋದು.
ಹ್ಞೂ ಹ್ಞೂ
ಸೊ ನನ್ನ ಫ್ಯೂಚರ್ ಅದೇ ಇದೆ, ಒಂದು ಪ್ಲ್ಯಾನ್ಸ್ಗಳಿದೆ, ಒಟ್ನಲ್ಲಿ ಹೆಂಗೋ ಆಡ್ತಾ ಆಡ್ತಾ ಇದ್ದೀನಲ್ಲ ಈಗ ಸದ್ಯಕ್ಕೆ ಸಿ ಪಿ ಎಲ್ ತುಂಬ ಖುಷಿ ಇದೆ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ಸೊ ಒಟ್ನಲ್ಲಿ ಗೈಸ್ ಒಂದಷ್ಟು ರೂಮರ್ಸ್ಗಳು ಬರ್ತಾ ಇರುತ್ತೆ ಇದೇ ರೀತಿ, I mean fake ಅಪ್ಡೇಟ್ಸ್ಗಳಾಗಿರ್ಬೋದು. But almost ನಾವು ಜೆನ್ಯೂನಿಟಿ ಕೂಡ ಟ್ರೈ ಮಾಡ್ತೀವಿ.
S
ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಆದಷ್ಟು ಸ್ವಲ್ಪ ಪೇಷನ್ಸ್ ಇರಲಿ, ಸುಮ್ಮನೆ ನೀವು ಬಂದು ನೆಗೆಟಿವ್ ಕಮೆಂಟ್ಸ್ನ ಹಾಕಕ್ಕೆ ಹೋಗ್ಬೇಡಿ. ಅದು ಆದಷ್ಟು ಪಾಸಿಟಿವ್ ಇರಲಿ. ಎಲ್ಲ ಯಾಕಂತ ಅವಾಗ ಒಂದು ಸ್ವಲ್ಪ ಓಕೆ ಇಲ್ಲಪ್ಪ ಜನಗಳು ನಮ್ಮ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಪಾಸಿಟಿವ್ ಜನನೂ ಇರ್ತಾರೆ, ಸಪೋರ್ಟ್ ಮಾಡೋರು ಇರ್ತಾರೆ ಅಂತ ಅವಾಗ ಕೂಡ ಗೊತ್ತಾಗುತ್ತೆ.
ಎಲ್ಲದಕ್ಕೂ ಆಲ್ಮೋಸ್ಟ್ ಪಾಸಿಟಿವೇ ಇರುತ್ತೆ. ಬಟ್ ಎಲ್ಲ ಒಂದು ಕಡೆ ನೆಗೆಟಿವ್ ಸುಮ್ಮ ಸುಮ್ಮನೆ ನಿಮ್ಗೆ ಗೊತ್ತಿಲ್ಲದಂಗೆ ಫ್ಯಾಕ್ಟ್ ನೀವು ಕೂಡ ಮಾತಾಡೋಕೆ ಹೋದಾಗ ಅದನ್ನು ತಿಳಿಸ್ಕೊಡೋಕೆ ಹೋಗಬೇಕು ಅಂತ ನಮಗೂ ಅನಿಸುತ್ತೆ.
ಎಸ್, ಇದಾಗಿತ್ತು ಗೈಸ್ ನಮ್ಮ ಒಂದು ಬಿಗ್ ಬಾಸ್ನ ಅಪ್ಡೇಟು. ಸೊ ಮುಂದಿನ ಒಂದು ನಾಳೆ ಇಲ್ಲ ನಾಡಿದ್ದು ಇನ್ನೊಂದು ಬಿಗ್ ಬಾಸ್ ಎರಡನೇ ಪ್ರೋಮೋ ಬರುತ್ತೆ.
ಪ್ರೋಮೋ ಬರುತ್ತೆ.
ಸೊ ಅದು ಬಂದ ಮೇಲೆ ಅದು ಕೂಡ ರಿವ್ಯೂ ಮಾಡ್ತೀವಿ.
ಅದೇ ಆ ಪ್ರೋಮೋದಲ್ಲೂ ಕೂಡ ಅದೇ ಮನೆದು ಒಂದು ರಿವೀಲ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹೌದು.
ಸೊ ಕಾದ್ ನೋಡೋಣ, ಮನೆ ರಿವೀಲ್ ಬರುತ್ತಾ ಇಲ್ಲ ಅಂತಂದರೆ ಕಾನ್ಸೆಪ್ಟ್ ವೈಸ್ ರಿವೀಲ್ ಬರುತ್ತಾ ಅಂತ.
ಹ್ಞೂ ಎಸ್, ಆ್ಯಂಡ್ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟ್ ಏನಂತಂದರೆ, ನಮ್ಮ ಶಾರ್ಟ್ಸ್ ವೀಡಿಯೋಗಳು ಕೂಡ ದಯವಿಟ್ಟು ಹೋಗಿ ನೋಡಿ ಗೈಸ್. ಆ್ಯಂಡ್ ಒಳ್ಳೊಳ್ಳೆ ಕಂಟೆಂಟ್ನ ಮಾಡಿ ಹಾಕಿದ್ದೀವಿ. ನಿಮ್ಗೆ ಏನು ಅನ್ಸುತ್ತೋ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಗೈಸ್.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಫೇಸ್ಬುಕ್ಕಲ್ಲಿ ಆ್ಯಕ್ಚುಲಿ ಫಿಫ್ಟಿ ಕೆ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದಾರೆ ಗೈಸ್. ಸೊ ಇನ್ನೂ ನಮ್ಮ ಫೇಸ್ಬುಕ್ಕಲ್ಲಿ ಇನ್ನೂ ಯಾರ್ಯಾರು ಲೈಕ್ ಫಾಲೋ ಮಾಡಿಲ್ಲ, ದಯವಿಟ್ಟು ಹೋಗಿ ಫಾಲೋ ಮಾಡ್ಕೊಂಬನ್ನಿ.
ಎಸ್
ಅದು ಇವ್ನ I ಡಿಲಿ ಆ್ಯಕ್ಚುಲಿ ಆಗಿರೋದು Prasanna ಬಿ ಎಸ್ ಅಂತ.
ಎಸ್
ಸೊ ಅದನ್ನು ಕೂಡ ಲಿಂಕ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ಫೇಸ್ಬುಕ್ ಹೋಗಿ ದಯವಿಟ್ಟು ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡಿ. ಸೊ ಆ್ಯಕ್ಚುಲಿ ಇನ್ಸ್ಟಾಗ್ರಾಮಲ್ಲೂ ಒಂದು ರೀಚ್ ಚೆನ್ನಾಗಿ ರೀಚ್ ಸಿಗ್ತದೆ, ಫೇಸ್ಬುಕ್ಕಲ್ಲೂ ಹೆವಿ ರೀಚ್ ಸಿಗ್ತದೆ.
ಎಸ್
ಸೊ ಎಲ್ಲ ಒಂದು ಕಡೆ ಯೂಟ್ಯೂಬ್ ಅಂತ ಬಂದಾಗ ಶಾರ್ಟ್ಸ್ ಎಲ್ಲ ನಂಗೆ ರೀಚ್ ಸಿಗ್ತಲ್ಲ. ಸೊ ದಯವಿಟ್ಟು ಗೈಸ್ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ದಯವಿಟ್ಟು ಶಾರ್ಟ್ಸ್ಗಳನ್ನ ಬಿಟ್ಟಿದ ತಕ್ಷಣನೇ ನೋಡಿ, ಒಂದು ಸಪೋರ್ಟ್ ಮಾಡಿ, ನಿಮ್ಮ ಚಾನಲ್ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾಕಂದರೆ ಒಳ್ಳೆ ಕಂಟೆಂಟ್ ಕೊಡ್ತಾ ಇರೋದು. ಹೌದು, ತುಂಬ ಜನ ಕೇಳ್ತಾ ಇದ್ರು ರಿಕ್ವೆಸ್ಟ್ ಅಂದರೆ ಕಾಮಿಡಿ ವೀಡಿಯೋಸ್ಗಳು ಮಾಡಿ ಬ್ರೋ ಅಂತ ಹೇಳ್ತಾಯಿದ್ರು. ಕಾಮಿಡಿ ವೀಡಿಯೋಸ್ ಮಾಡಿದಾಗ ನೀವು ಯಾರು ಬರೋದೇ ಇಲ್ಲ ಬ್ರೋ, ನನಗೆ ಅದೇ ಬೇಜಾರು. ಆ್ಯಕ್ಚುಲಿ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾರೆ ಅಂತಂದರೆ ಕಾಮಿಡಿ ವೀಡಿಯೋಸ್ ಮಾಡಿ ಹಾಕಿ ಅಂತಂತೀರಾ.
ಹೌದು.
ಕಾಮಿಡಿ ವೀಡಿಯೋಸ್ ನಾವು ಆಲ್ರೆಡಿ ಮಾಡಿದ್ದೀವಿ, ಅದು ಕೂಡ ಓಡಲ್ಲ, ಕ್ಲಿಕ್ಕೇ ಆಗಲ್ಲ. ಎಮೋಷನ್ ಮಾಡ್ತಾ ಇರ್ಬೇಕಾದ್ರೆ ಲೈಕ್ ಕಾಮಿಡಿ ಆಗ್ತಾ ಇರ್ಬೇಕಾದ್ರೆ ಎಮೋಷನ್ ಮಾಡಿ ಅಂತ ಕೇಳ್ತೀರಾ. ಟೋಟಲಿ ಕನ್ಫ್ಯೂಷನ್ ಗುರು, ಅರ್ಥ ಮಾಡ್ಕೊಳಕ್ಕಾಗಲ್ಲ ಆಡಿಯನ್ಸ್ನ ಕೆಲವೊಂದು ಸತಿ. ಬಟ್ ಎನಿವೇಸ್ ಗೈಸ್, ಅದನ್ನು ಕೂಡ ಟ್ರೈ ಮಾಡಿ ಹಾಕ್ತೀವಿ.
ಒಟ್ಟಿನಲ್ಲಿ ನಿಮ್ಮನ್ನ ಎಂಟರ್ಟೈನ್ ಮಾಡೋದಕ್ಕೆ ಏನು ಮಾಡಬೇಕು ಅದನ್ನು ಒಟ್ಟಿನಲ್ಲಿ ನಾವು ಮಾಡ್ತಾ ಇರ್ತೀವಿ ಗೈಸ್, ಅದಂತೂ ಸತ್ಯ.
ಎಸ್ ಎಕ್ಸಾಕ್ಟ್ಲಿ. ಸೊ ಗೈಸ್ ಒಟ್ಟಿನಲ್ಲಿ ದಯವಿಟ್ಟು ನೋಡಿ, ನಮ್ಮ ರಿಕ್ವೆಸ್ಟ್ ಅಷ್ಟೇ. ಆ್ಯಂಡ್ ಇನ್ನು ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಮಾಡಿಲ್ಲ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಮಾಡ್ಬೋದು ನೀವು ಹೋಗ್ಬಿಟ್ಟು. ಸೊ ಸಿಗೋಣ ಗೈಸ್ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಇನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಅಂತ ಹೇಳ್ತಾ.
ಬಾಯ್.